ಉತ್ತರ ಪ್ರದೇಶದಲ್ಲಿರುವಂತ ಪ್ರಯಾಗ್ರಾಜಲ್ಲಿರುವಂತ ಯಾವುದು ಮೂರು ನದಿ ಸೇರುವಂತ ಸಂಗಮ, ಕರ್ನಾಟಕದಲ್ಲಿರುವಂತ ಇಲ್ಲಿ ಮೂರು ನದಿ ಸೇರುವಂತ ಸಂಗಮ. ನೋಡಿ, ಪ್ರಯಾಗ್ರಾಜಲ್ಲಿ ಮೂರು ಸಂಗಮ ಆಗ್ತಾವು ನದಿಗಳು, ಕರ್ನಾಟಕದಲ್ಲಿ ಮೂರು ನದಿಗಳು ಸಂಗಮ ಆಗ್ತಾವು. ಅಲ್ಲಿ ಮೂರು, ಇಲ್ಲಿ ಮೂರು. ಅದ್ರ ಜೊತೆಗೆ ನಾವೊಂದು ನದಿ ನೀರು ತಂದಿದ್ವಿ, ಏಳು. ಬರೀ ಸಪ್ತ ಸಂಗಮ ಸ್ನಾನ ಮಾಡೋಣ. ಸಪ್ತ ಸಂಗಮ ಸ್ನಾನ ಬನ್ನಿ. ಸ್ನೇಹಿತರೆ, ಈಗೇನ್ ನೋಡ್ತಿದ್ರಲ್ಲ, ಈ ಜಲ ತುಂಗಭದ್ರೆಯ ನದಿಯಿಂದ ತಂದಿರಂತ ಜಲ, ಹಂಪೆಯ ದಡದಲ್ಲಿರೋದು ತುಂಗಭದ್ರೆಯಿಂದ ತಂದಿರಂತ ಜಲ. ಈಗ ಬನ್ನಿ, ಈ ಜಲ ಏನ್ ನೋಡ್ತಿದ್ರಲ್ಲ, ಇದು ಪ್ರಯಾಗ್ರಾಜಿಂದ ತಂದಿರಂತ ಜಲ. ಈ ಜಲ ಗಂಗೆ, ಯಮುನಾ, ಸರಸ್ವತಿ, ಈ ಪ್ರಯಾಗ್ರಾಜಿಂದ ತಂದಿರಂತ ಜಲ. ಈಗ ನಿಮಗೆ ಸಪ್ತ ಸ್ನಾನ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಕಾವೇರಿ, ಕಪಿಲ, ಸ್ಫಟಿಕ ಒಂದು ಸಂಗಮ ಸ್ಥಾನ ಆಯ್ತು. ಹಂಪೆಯ ತುಂಗಭದ್ರೆಯ ಜಲದ ಸ್ನಾನ, ತುಂಗೆಯ ಸ್ನಾನ ಆಯ್ತು. ಈಗ ಗಂಗೆ, ಯಮುನಾ, ಸರಸ್ವತಿ, ಪ್ರಯಾಗ್ರಾಜಿಂದ ಬಂದಿರುವಂತ ಗಂಗೆ ಸ್ನಾನ. ಕಾವೇರಿ, ಕಪಿಲ, ಸ್ಫಟಿಕ, ತುಂಗ ತುಂಗೆ ಮತ್ತು ಗಂಗೆ, ಯಮುನಾ, ಸರಸ್ವತಿ ಏಳು ನದಿಯಿಂದ ತಂದಿರಂತ ನೀರು ಆ ಸ್ನಾನ ಆಯ್ತು. ಸ್ನೇಹಿತರೆ, ಸಪ್ತ ಸ್ನಾನ ಪುಣ್ಯ ಸ್ನಾನ ಆಯ್ತು. ನನ್ನ ಈ ಜನ್ಮದ ಒಂದು ಏನೋ ಸಾರ್ಥಕತೆ ಅನಿಸ್ತಾ ಇದೆ. ಇದು ಸಪ್ತ ಸ್ನಾನ. ದಯವಿಟ್ಟು ಕರ್ನಾಟಕದಲ್ಲಿರಂತ ಎಲ್ರು ಈ ಜಾಗಕ್ಕೆ ಬನ್ನಿ. ಇದು ಆ ನಾವೇನು ಕುಂಭಮೇಳ ಅಂತ ವಿಶೇಷವಾಗಿ ನೋಡ್ತೀವಲ್ಲ, ಅಲ್ಲಿಗಿಂತ ಜಾಸ್ತಿ ಒಂದ್ ಹೆಚ್ಚು ಒಂದು ಗುಲುಗುಂಜಿ ಜಾಸ್ತಿ ಪವರ್ ಇದೆ. ಗುಲುಗುಂಜಿ ನರಸಿಂಹ ಸ್ವಾಮಿ ದಡದಲ್ಲಿರುವಂತ ಅಗಸ್ತ್ಯ ಮಹಾಮುನಿಗಳು ಸ್ಥಾಪಿಸಿರುವಂತ ಒಂದು ಜಾಗ ಇದು, ಆ ಸಂಗಮ ಸೇರುವಂತ ಸ್ಥಳ. ಬನ್ನಿ, ಪುಣ್ಯ ಸ್ನಾನ ಮಾಡಿ. ಜೈ ಕರ್ನಾಟಕ. ಎಲ್ಲ ನನ್ನ ಕರ್ನಾಟಕ ಬಂಧು ಮಿತ್ರರಿಗೆ ಏನ್ ಹೇಳ್ತೇನೆಂದ್ರೆ, ನಾಳೆ ಮಹಾಶಿವರಾತ್ರಿ ಇದೆ. ಆ, ಈ ಸಂಗಮಕ್ಕೆ ಸ್ನಾನ ಮಾಡೋದ್ರಿಂದ ನಿಮ್ಮ ಜೀವನ ಪವಿತ್ರತೆ ಬರುತ್ತೆ, ಎಷ್ಟೋ ಕರ್ಮಗಳಿಗೆ ನಾಂದಿ ಆಡುತ್ತೆ. ಸ್ನೇಹಿತರೆ, ನಿಮ್ಮ ಮನೆ ಅಕ್ಕಪಕ್ಕದಾಗಿರೋರು ಎಲ್ಲರೂ ಪ್ರಯಾಗರಾಜ್ ಹೋಗಿರ್ತಾರೆ. ಆ ಗಂಗಾ ಜಲ ಇಸ್ಕೊಂಡು ಬನ್ನಿ, ಈ ಒಂದು ಪುಣ್ಯಸ್ಥಾನದಲ್ಲಿ ಸ್ನಾನ ಮಾಡಿ. ಆ ನಿಮ್ಮ ಒಂದು ಎಷ್ಟೋ ಕರ್ಮಗಳಿಗೆ ನಾಂದಿ ಆಡಿದಂತೆ. ಆಮೇಲೆ ನಾಳೆ ಮಹಾಶಿವರಾತ್ರಿ, ಅಲ್ಲಿ ಕುಂಭಮೇಳ ನಡೀತಾ ಇದೆ, ಅಲ್ಲಿ ದೊಡ್ಡ ತುಂಬಾ ಪೂಜೆ ಆಗ್ತಿದೆ. ಕರ್ನಾಟಕದಲ್ಲಿ ಗುಂಜಿ ನರಸಿಂಹಸ್ವಾಮಿ ದಡದಲ್ಲಿ ನಡೀತಿರುವಂತಹ ಮಹಾ ಕುಂಭಮೇಳದಲ್ಲಿ ಬಂದು ಮಿಲನ ಆಗಿ, ಈ ಮಿಲನಾಗ ಸಂಗಮದಲ್ಲಿ ಸ್ನಾನ ಮಾಡಿ ನಮ್ಮ ಪುಣ್ಯ ನಿಮ್ಮ ಕರ್ಮಗಳ ಕಳೆದು ಮುಂದೆ ಆ ಮಾಡೋ ಪಾಪಗಳಿಗೆ ನಾಂದಿ ಆಡಿ ಒಳ್ಳೆ ಸುಖಮಯ ಜೀವನ ಆಗುತ್ತೆ. ದಯವಿಟ್ಟು ಎಲ್ಲರೂ ಕರ್ನಾಟಕದಲ್ಲಿ ಇರೋರು ಬಂದು ಈ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ.
ಜೈ ಕರ್ನಾಟಕ.
ನಿಮ್ಗೆಲ್ಲ ಗಣೇಶನ ಹಾಗೂ ಸುಬ್ರಹ್ಮಣ್ಯನ ಮಾವಿನ ಹಣ್ಣಿನ ಕಥೆ ಎಲ್ಲರಿಗೂ ಗೊತ್ತು ಅಂತ ಅನ್ಕೋತೀನಿ. ಈ ಭೂಮಂಡಲವನ್ನ ಯಾರು ಮೂರು ಪ್ರದಕ್ಷಿಣೆ ಮೊದಲು ಸುತ್ಕೊ ಬರ್ತಾರೋ ಅವ್ರಿಗೆ ಈ ಮಾವಿನ ಹಣ್ಣು ಸಿಗುತ್ತೆ ಅಂತ ಒಂದು ಪಂದ್ಯ ಬಿಡ್ತಾರೆ. ಆಗ ಸುಬ್ರಹ್ಮಣ್ಯ ಸ್ವಾಮಿ ತನ್ನ ನವಿಲನ್ನ ಏರಿ ಪ್ರದಕ್ಷಿಣೆ ಹಾಕಿ ಹೊರಟೋಗ್ತಾರೆ. ಗಣೇಶ ಪಾಪ ಇಲಿನ ನೋಡ್ಕೊಂಡು ಈ ಇಲಿಯಿಂದ ಹೇಗೆ ನಾನು ಸುತ್ತೋದು ಪ್ರಪಂಚನ ಅಂತ ಅನ್ಕೊಂಡು ಯೋಚನೆ ಮಾಡ್ತಾ ಇದ್ದಾಗ ತನ್ನ ತಂದೆ ತಾಯಿಯೇ ಪ್ರಪಂಚದ ಸೃಷ್ಟಿಕರ್ತರು ಅಂತ ಅನ್ಕೊಂಡು ತಿಳಿದು ಅವರು ಅವರನ್ನೇ ಪ್ರದಕ್ಷಿಣೆ ಹಾಕಿ ಆ ಒಂದು ಮಾವಿನ ಹಣ್ಣನ್ನ ಗೆಲ್ತಾರೆ. ಅದೇ ರೀತಿಯಾದ ಒಂದು ಪ್ರಯತ್ನ ನಮ್ದು.
ಹಾಯ್ ಗಾಯ್ಸ್, ಅದಕ್ಕೆ ಇವತ್ತು ಬಂದು ಸ್ನಾನ ಮಾಡ್ತಾ ಇದ್ದೀವಿ.
ಮಾಡಿದ್ದಾಯ್ತು. ಎಲ್ಲರೂ ಇಲ್ಲಿರೋ ನದಿಲಿ ಸ್ನಾನ ಮಾಡಿದ್ರೆ ನಾವು ಪ್ರಯಾಗ್ರಾಜಿಂದ ಪ್ರಯಾಗ್ರಾಜಿಂದ ತಂದಿರೋ ತೀರ್ಥ ಎಲ್ಲ ಸ್ನಾನ ಮಾಡ್ಬಿಟ್ರಿ.
ನಾಳೆಯಿಂದ ಬರಕ್ ನಾಳೆಯಿಂದ ಬರಕ್ ಹೋಗ್ಬೇಡ್ರಿ. ಶಿವರಾತ್ರಿ ಆದ್ಮೇಲೆ ಸುಮ್ಮನೆ ವೇಸ್ಟ್ ಮಾಡಿದ್ರೇನು ಕುಂಭಮೇಳ ಆಗೋಗ್ತೈತೆ.
ನಾವು ಸಪ್ತ ಸಂಗಮ ಮಾಡ್ಬಿಟ್ರಿ, ಸಪ್ತ ಸಂಗಮ ಸ್ನಾನ.
ಹಾಂ.
ಸ್ನೇಹಿತರೆ, ಸುತ್ತಲೂ ನದಿ, ಸರೋವರ, ಮೂರು ಕಡೆಯಿಂದ ದೇವಸ್ಥಾನ ಇದೆ. ಅಗಸ್ತ್ಯ ಮುನಿಗಳು ಪಾದ ಇದೆ, ಅವು ದೇವಸ್ಥಾನ ಇದೆ, ಮತ್ತೆ ಗುಂಜಿ ನರಸಿಂಹ ದೇವಸ್ಥಾನ ಇದೆ. ನದಿ ಎಷ್ಟು ಸರೋವರ ಇದೆ, ಸುಂದರ ಇದೆ. ಆದ್ರೆ ಇಲ್ಲ ನೋಡಿ, ಇಲ್ಲ ನೋಡಿ, ನನ್ ಮಕ್ಕಳ ಕಾಚೆ ಗೀಚೆ ಎಲ್ಲ ಬಿಟ್ಟು ಹೋಗ್ತಾರೆ ನೋಡಿ. ಈಗ ಇಲ್ಲಿ ನೋಡಿ, ಗಲೀಜು ಗಲೀಜು. ದಯವಿಟ್ಟು ಹಿಂಗ್ ಮಾಡ್ಬೇಡಿ ಅಲ್ಲ. ಆ, ನೀವು ಈ ತರ ದೇವಸ್ಥಾನಕ್ಕೆ ಬರೋದಾದ್ರೆ ದಯವಿಟ್ಟು ಒಂದು ಕ್ಯಾರಿ ಬ್ಯಾಗ್ ತಗೊಂಬನ್ನಿ, ಅದ್ರೊಳಗಡೆ ಹಾಕಿ, ಅದ್ರೊಳಗಡೆ ಎಲ್ಲ ಹಾಕಿ ತಗೊಂಡೋಗಿ ಆಚೆ ಕಡೆ ಹಾಕಿ. ಇದು ಸಂಗಮ, ಪವಿತ್ರ ಸ್ಥಳ. ಇಲ್ಲಿ ಈ ತರ ಗಟ್ಟೆ ಬಟ್ಟೆಗಳು ಲಾಸ್ಟ್ ಚಡ್ಡಿ ಎಲ್ಲ ಬಿಟ್ಟು ಹೋಗ್ತೀರಾ. ಒಂದು ಕವರ್ ಅಲ್ಲಿ ಹಾಕಿ ಆಚೆ ಹಾಕ್ಬಿಡಿ. ಪವಿತ್ರ ಸಂಗಮ ಇದೆ. ದಯವಿಟ್ಟು ಯಾರಿಲ್ಲಿ ಬರ್ಬೇಕಾರೆ ನೀವು ಪವಿತ್ರ ಆಗಕ್ ಬಂದಿಲ್ಲ, ಅವು ಅಪವಿತ್ರ ಮಾಡ್ತೀರಾ. ದಯವಿಟ್ಟು ಯಾರು ಕೈ ಮುಗಿದು ಕೇಳಕ್ಕಂತೀನಿ, ಯಾರು ಇಲ್ಲಿ ಗಲೀಜ್ ಹಾಕ್ಬೇಡಿ, ಚಡ್ಡಿ ಬಟ್ಟೆ ಯಾವ್ದು ಹಾಕ್ಬೇಡಿ, ಕವರಲ್ಲಿ ಹಾಕಿ ಆಚೆ ಕಡೆ ಎಸ್ಬಿಡಿ. ಸಂಗಮ ಇದು ಮಹಾಕುಂಭ ಮೇಳ ನಡೆಯುವಂತ ಜಾಗ. ದಯವಿಟ್ಟು ಎಲ್ರು ಇಲ್ಲಿ ಬನ್ನಿ, ಸ್ನಾನ ಮಾಡಿ, ಪವಿತ್ರರಾಗಿ. ಅಪವಿತ್ರ ಮಾತ್ರ ಆಗಬೇಡಿ.
ನಮ್ಮ ವಿಡಿಯೋಸ್ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.